ನಮಸ್ಕಾರ, ಟಿವಿ ಟ್ವೆಂಟಿ ಫೋರ್ ಪ್ಲಸ್ಗೆ ಸ್ವಾಗತ. ಮಾದಕ ವಸ್ತುಗಳ ತಡೆಗಟ್ಟುವ ಅಂತಾರಾಷ್ಟ್ರೀಯ ದಿನವನ್ನ ಜೂನ್ ಇಪ್ಪತ್ತಾರರಂದು ನಗರದ ಎಲ್ಲ ಕಾಲೇಜುಗಳಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ಭೂಷಣ್ ಗುಲಾಬ್ ಬೋರ್ಸೆ ಹೇಳಿದರು. ಈ ಕುರಿತು ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ಪ್ರಕಟಣೆಯಲ್ಲಿ ಮಾತನಾಡಿರುವ ಅವರು, ಮಾದಕ ವಸ್ತುಗಳ ವಿರುದ್ಧ ಹೋರಾಟ ನಡೆಸಲು ಎಲ್ಲರೂ ಕೈ ಜೋಡಿಸಬೇಕು. ಈ ನಿಟ್ಟಿನಲ್ಲಿ ನಾವು ಎಲ್ಲಾ ಕಾಲೇಜಿನ ಪ್ರಾಚಾರ್ಯರಿಗೆ ಪತ್ರ ಬರೆದಿದ್ದೇವೆ ಎಂದರು. ಬೆಳಗಾವಿ ನಗರದಲ್ಲಿ ನಾವು ದೃಢ ಸಂಕಲ್ಪ ಮಾಡಿದ್ದೇವೆ. ನಗರ ವ್ಯಾಪ್ತಿಯ ಎಲ್ಲಾ ಕಾಲೇಜುಗಳಿಗೆ ನಾವು ಕರೆ ನೀಡಿ ಮನವಿ ಮಾಡಿದ್ದೇವೆ. ಮಾದಕ ದ್ರವ್ಯ ವಿರೋಧಿ ಸಮಿತಿಗಳನ್ನು ರಚಿಸಿ ಜಾಗೃತಿ ಅಭಿಯಾನವನ್ನು ನಡೆಸಿ ಮಾದಕ ದ್ರವ್ಯಗಳ ವಿರುದ್ಧ ಸಾಮೂಹಿಕ ಪ್ರತಿಜ್ಞೆ ಕೈಗೊಳ್ಳಿ. ಇದಕ್ಕೆ ಸಾರ್ವಜನಿಕರ ಸಹಕಾರವೂ ಬೇಕು ಎಂದರು.
ನಮಸ್ಕಾರ. ದಿನಾಂಕ ಇಪ್ಪತ್ತಾರು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ನಾವು International Drug Abuse Prevention Day ಆಚರಣೆ ಮಾಡ್ತಾ ಇದ್ದೀವಿ. ಆ ದಿಕ್ಕಿನಲ್ಲಿ ನಾವು ಬೆಳಗಾವಿ ನಗರದ ಎಲ್ಲ ಕಾಲೇಜ್ ಪ್ರಾಂಶುಪಾಲರಿಗೆ ಒಂದು ಕೋರಿಕೆ ಪತ್ರವನ್ನು ಕಳಿಸಿದ್ದೀವಿ. ಅದರಲ್ಲಿ ಮೂರು ಕೋರಿಕೆಯನ್ನು ನಾವು ಮಂಡಿಸಿದ್ದೀವಿ. ಮೊದಲನೇದಾಗಿ, ಪ್ರತಿಯೊಂದು ಕಾಲೇಜಿನಲ್ಲಿ ಒಂದು ಆ್ಯಂಟಿ ಡ್ರಗ್ ಕಮಿಟಿ ರಚನೆ ಆಗಲಿ. ಈ ಕಮಿಟಿನಲ್ಲಿ ಶಿಕ್ಷಕರು, ಸ್ಟಾಫ್, ಸ್ಟೂಡೆಂಟ್ಸ್ ಮತ್ತು ಸಾಧ್ಯ ಇದ್ದರೆ ಪ್ಯಾರೆಂಟ್ಸ್ಗಳನ್ನು ಕೂಡ ಸೇರಲು ಕೋರಿದೆ. ಈ ಥರ ಕಮಿಟಿ ಮಾಡಿದರೆ ಆ ಕಾಲೇಜಿನಲ್ಲಿ ಮತ್ತು ಅದರ ಸುತ್ತಮುತ್ತಲಿನ ಏರಿಯಾನಲ್ಲಿ ಯಾವುದೇ ಮಾದಕ ದ್ರವ್ಯ ಸೇವನೆ ಆಗ್ತಾ ಇದ್ದರೆ ಪೊಲೀಸರಿಗೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ ಮತ್ತು ಅದರ ಮೇಲೆ ನಾವು ಕ್ರಮ ತಗೋಬಹುದು. ದಿನಾಂಕ ಇಪ್ಪತ್ತಾರರಂದು ಕಾಲೇಜಿನಲ್ಲಿ seminar, workshop, awareness campaign, debate ಈ ಮುಖಾಂತರ ಮಾದಕ ದ್ರವ್ಯದ ಆರೋಗ್ಯದ ಮೇಲೆ ಏನೇನು ಹಾನಿಕಾರಕ ಪರಿಣಾಮ ಆಗುತ್ತೆ ಅದರ ಬಗ್ಗೆ ಜಾಗೃತಿ ಮಾಡಲು ನಾವು ಎರಡನೇ ಕೋರಿಕೆ ಅವರಿಗೆ ಕೇಳಿದ್ದೀವಿ. ಮೂರನೇಗಾಗಿ ಇಪ್ಪತ್ತಾರು ಜೂನ್ರಂದು ಎಲ್ಲ ಸ್ಟೂಡೆಂಟ್ಸ್ಗಳನ್ನು ಸೇರಿ ಒಂದು ಪ್ರತಿಜ್ಞೆ ಕಿ ನಾವು ಮಾದಕ ದ್ರವ್ಯವನ್ನು ಮುಟ್ಟಲ್ಲ, ಅವರ ಸೇವನೆ ಮಾಡಲ್ಲ ಅಂತ ಪ್ರತಿಜ್ಞೆ ಮಾಡಲು ನಾವು ಕೋರಿಕೆ ಮಾಡಿದ್ದೀವಿ. ಬೆಳಗಾವಿ ನಗರವನ್ನು ನಶಾಮುಕ್ತ ಮಾಡಲು ನಮ್ಮ ಪೊಲೀಸ್ ಅಧಿಕಾರಿಗಳ ಜೊತೆಗೆ ನಿಮ್ಮೆಲ್ಲರದು ಸಹಕಾರ ನಾವು ಕೋರುತ್ತಾ ಇದ್ದೀವಿ. ಸೇ.